ಲಕ್ಷ್ಮಕ್ಕ, ಮಾಡ ನೋಡ ಯವ್ವ, ಇದು ಮಳೆಗಾಲ ಆಗೈತಿ. ಚಂಡ ಮಾರುತ ಬಂದೈತಲ್ರಿ, ಅದ್ರ ಶಕ ಇದೆ, ಅದಕ್ಕ ಈ ನಮ್ನಿ ಮಗ್ರಾಗೈತಿ ಯವ್ವ. ಅಂತೂ ಇಂತೂ ಸೀರಿನೂ ತಂದ್ವಿ, ಹೋಗಿ ಸೀರಿನೂ ಮಾಡಿದ್ವಿ, ಬಂದಿವ ಯವ್ವ. ಚಿಂತೆ ಬಿಟ್ಟಂಗಾತ್ ನೋಡುವ. ಹ್ಞೂನ್ರಿಪ್ಪ, ಎದಿ ಮೇಲೆ ಕುಂತಂಗಾಗಿತ್ತು ಎಲ್ಲರ. ಇನ್ ಸಂಕ್ರಮಣ ಒಂದ್ ಕುಣಿತೈತ್ರಿ ಎಲ್ಲರ. ಜೋಳದ ರೊಟ್ಟಿ ಮಾಡು, ಸಜ್ಜಿ ರೊಟ್ಟಿ ಮಾಡು ಯವ್ವ, ಒಂದ ಎರಡ. ಲಕ್ಷ್ಮಕ್ಕ, ಪಾರಕ್ಕ ಸೀರಿ ಮಾಡ್ಯಾಳ ಇಲ್ಲ ಅದ ಗೊತ್ತಾಗ್ವಲ್ದ, ಸುಮಾರು ಕುಂತ್ ಬಿಟ್ಟಾಳ. ಏನ್ ಹೋಗಿದ್ಲ ಇಲ್ಲ ಯಾರಿಗ್ ಗೊತ್ತ? ಹ್ಞೂ, ಉಳಗಡ್ಕಿದ್ದಂಗ ಅದಾಳ, ಹೋಗೇತೇನೆ ಇಲ್ವಾ? ಎಲ್ಲಾರ್ದು ಕಾರ್ಯಕ್ರಮ ಹೆಂಗಾತ ಸೀರಿ ಮಾಡಿ ಬರೋದು ಸ್ವಸ್ಥರಿಗೆ? ನಾ ಅಂತೂ ಲಕ್ಷ್ಮಕ್ಕ ಕುಣ್ಕೋಂತ ಹೋದ್ನಿ, ಕುಣ್ಕೋಂತ ಮಾಡಿದೆ, ಕುಣ್ಕೋಂತ ಬಂದೆ. ಏನ್ ಹೋಳ್ಗಿ ಮಾಡಿದ್ರೇನ ಕಡಬ್ ಮಾಡಿದ್ರೆ ರೇಣಿ? ನಾ ಅಂತೂ ಲಕ್ಷ್ಮಕ್ಕ 50 ರೊಟ್ಟಿ, 50 ಚಪಾತಿ, ಹಿಟ್ಟಿನ ಪಲ್ಯ, ಮಡ್ಕಿ ಕಾಳು ಪಲ್ಯ, ಬದ್ನಿಕಾಯಿ ಎಣ್ಣೆಗಾಯಿ, ಶೇಂಗಾದ ಹಿಂಡಿ, ಮಿಜ್ಜಿ ಚಟ್ನಿ ಇಷ್ಟು ಕಟ್ಕೊಂಡು ಹೋಗಿದ್ನಿ. ಬ್ಯಾಳಿ, ಬೆಲ್ಲ, ಹಿಟ್ಟು ಮತ್ತು ಅಕ್ಕಿ ಎಲ್ಲ ಹಾಕೊಂಡು ಹೋಗಿದ್ದೆ. ಮತ್ತು ನಮ್ಮ ಅತ್ತಿಗೆ ಹೇಳಿದೆ, ಬಡ ಬಡ ಬ್ಯಾಳಿ ಹಾಕಿ ಹೋಳಿಗೆ ಕಡುಬು ಮಾಡಿದ್ಲು, ಮತ್ತು ಬಜ್ಜಿ ಮಾಡಿದ್ರು, ಸಂಡ್ಗಿ ಮೆಣಸಿನ್ಕಾಯಿ ಕರೆದ್ರು, ಮತ್ತೇನೈತ್ವ ಸಾರು ಮಾಡಿದ್ರು. ಚಂದಾಗಿ ಮಾಡಿ ಎಲ್ಲಾರು ಉಂಡು ಬಂದ್ವಿ. ಮತ್ತೇನೈತಿ, ಮಂದಿ ಬಾಳ್ ಹೇಳಿದ್ರೆ. ಹ್ಞೂ ಲಕ್ಷ್ಮಕ್ಕ, ಮತ್ತು ಓಣ್ಯಾಗ ಕರೀಲಿಕ್ರ ಮತ್ತ ಬೈತಾವು. ಇವೆಂತದೈತಿ ಅವ್ರ ಅತ್ತಿ ಒಂದ ಬಂದ್ ಸೀರೆ ಮಾಡಿ ಹೋಗೈತಿ, ಒಂದ್ ಈಟು ಕರ್ದಿಲ್ಲ ನೋಡಂತ ಹೋಯ್ವ ಮತ್ತೆ ಹಿಂದ ಮುಂದ. ಅದಕ್ಕ ಬೇಡ ಬೇಡ ಅಂತೇಳಿ ಎರಡು ಓಣಿ ಮಂದಿ ಕರ್ದಿದ್ವಿ. ಬೇಷಾತ್ ಬಿಡೇವ, ನಾಲ್ಕು ಮಂದಿ ಕರೀದು ಉಣಿಸ್ತೇವಲ್ಲ, ಅದ ಸಮಾಧಾನ. ಬರ ಮುಂದ ಮತ್ತೆ ಡಬ್ಬಿ ಖಾಲಿ ಕೊಡ್ಲಿಲ್ಲ. 1 ಕಿಲೋ ಮೋತಿಚೂರ್ ಬುಂದೇದ್ ಉಂಡಿ, 1 ಕಿಲೋ ದಾಣಿ ತಂದು ಮತ್ತ ಚೀಲದಾಗ ಇಟ್ಟು ಕೊಟ್ರು ಬರ ಮುಂದೆ. ಮತ್ತ ಕೈಯಾಗ 500 ರೂಪಾಯಿ ಕೊಟ್ಟ, ಏನ್ರ ತಗೋರ್ವ ನೀನು ಅಂತ ಹೇಳಿ. ಮತ್ತೇನೈತಿ ಬಂದ್ವಿ. ಬೇಷಾತ್ ಬಿಡ್ಲಿ ರೇಣಿ. ನಮ್ಮ ಮನ್ಯಾಗ ನಮ್ಮ ಅತ್ತಿಗೆ ರೊಟ್ಟಿ ಪಲ್ಯ ಕಟ್ಟೋದ ಗೊತ್ತಿಲ್ರಿಪ್ಪ, ಏನ್ ಮಾಡ್ಬೇಕು, ಏನು ಮಾಡಿ ಕಟ್ಕೊಲಿಲ್ರಿ. ಎಲ್ಲ ಒಣ ದಿನ್ಸಾನ ಒಯ್ದಿದ್ದೆ, ಅಲ್ಲೇ ಹೋಗಿ ಮಾಡಿದ್ವಿ ನಮ್ಮ ಅತ್ತಿಗೆ. ನಾನು ಹೋಗಿದ್ದ ದಿನ ಒಂದ್ 60 ರೊಟ್ಟಿ ಮಾಡಿದೆ ರೀ ಹೋದಕ್ಕೆ ನಾನು. ಮತ್ತೆ ಹಿಂದಗಡೆ ಮರನೇ ದಿನ ನಸಿಕ್ನಾಗ ಎದ್ದು ಬ್ಯಾಳ್ಗೆ ಹಾಕಿ ಕಟ್ಟಿನ ಸಾರು, ಹೋಳಿಗೆ, ಅನ್ನ, ಸಾರು, ಅಕ್ಕಿ ಹುಗ್ಗಿ, ಮುಳ್ಗಾಯಿ ಪಲ್ಯವು, ಮತ್ತೇನೈತಿ ಒಂದೆರಡು ಸಂಡ್ಗಿ ಮೆಣಸಿನ್ಕಾಯಿ ಕರೆದ್ರು. ಬಡ ಬಡ ಅಲ್ಲೇ ಒಂದು ಏಳೆಂಟು ಮನಿ ಹಾಕವ್ರಿ ನಮ್ಮರುವ ರಿಲೇಷನ್, ಅವ್ರನ್ನೆಲ್ಲ ಕರೆದು ಆರತಿ ಮಾಡಿ ಉಂಡು ಸಂಜೆ 5ರ ಬಸ್ಸಿಗೆ ಬಂದೆ. ನಮ್ಮ ಅತ್ತಿಗೆ ಯಾವಾಗ ಹೋದ್ರು ಚೆನ್ನಾಗಿ ಮಾತಾಡ್ಸ್ತಿದ್ದೇ ಇಲ್ಲ. ಯಾಕ ಈ ಸರಿ ಜೀವ್ ಜೀವ್ ಮಾಡಿದ್ಲು, ಮತ್ತು ಪತ್ಲಾ ಕೊಟ್ಲು ರೀ ಬರೋ ಮುಂದೆ ಒಂದು ಮೆತ್ತಂದು. ಮೈ ಇಲ್ವಾ ಉಟ್ಕೊಂಡ ಹೋಗನ್ನಕತ್ರು. ಮತ್ತು ಉಟ್ಕೊಂಡೆ, ನಮ್ಮ ಅಣ್ಣ 100 ರೂಪಾಯಿ ಕೊಟ್ಟ, ಬಳಿ ಇಡಿಸ್ಕೊಂಡು ಹೋಗುವ ಅಂಥೇಳಿ. ಮತ್ತೇನೈತ್ರಿ, ಬಂದೆ ನೋಡ್ರಿ ಊರಿಗೆ. ನಾನು ಹೋಗಿ ಇದ್ದೆ ರೀ ಲಕ್ಷ್ಮೀಂದು ಅಕ್ಕ ವಸ್ತಿಗ ಇದ್ದ. ಮತ್ತು ಮರನೇ ದಿನಾಗ ಎದ್ದ ಮತ್ತು ನಮ್ಮ ಅವ್ವಾಗ ನಾವು ಎಲ್ಲ ಅಡ್ಗಿ ಗಿಡ್ಗಿ ಮಾಡಿ, ಮತ್ತು ಅಲ್ಲೇ ನಮ್ದು ಕಾಕ ದೊಡ್ಡಪ್ಪ ಎಲ್ಲಾರು ಅದಾರ್ರಿ, ಅವರು ಎಲ್ಲಾರ್ಗೂ ಕರೆದ ಮತ್ತು ಆರತಿ ಗಿರ್ತಿಗ ಮಾಡಿ ಮುಗಿಸಿ ಬಂದೆ ನೋಡ್ರಿ. ಚಲೋ ಆತ್ ಬಿಡು. ಇಷ್ಟು ಮಾತಾಡಕತ್ರು ಪಾರಿ ಉಸಾಬರಿನ ತೆಗಿವಲ್ಲ, ಏನ ಐತಿ ಈಕಿದ್ ವಿಚಾರ. ಪಾರವ, ಸೀರಿ ಮಾಡಕ್ ಯಾವಾಗ ಹೋದಿ, ಯಾವಾಗ ಬಂದಿ, ಏನ್ ಹೇಳವಲ್ಲಿಲ್ಲ, ಸುಮ್ ಕುಂತ್ ಬಿಟ್ಟಿ ಗರ ಬಡ್ದಾರಂಗ. ಏನ್ ಕೇಳ್ತಿ ಬಿಡ ಲಕ್ಷ್ಮಕ್ಕ, ಹೋಗೇನಿ ಸಂಜೆ 5ರ ಬಸ್ಸಿಗೆ, ವಸ್ತಿ ಇದ್ದು ಮರನೇ ದಿನ ಹಂಗಾರ ಮಾಡಿ ಬಂದ್ರಾತಂತ ಹೇಳಿ ನಿನ್ನ ಮುಂದೆ ಹೇಳ್ತೀನಿ, ತಂಡೆತ್ತು ಹೋಗೇನಿ ಲಕ್ಷ್ಮಕ್ಕ. ಜುಣು ಜುಣು ಅನ್ನ ನೀರ್ ಕೊಟ್ಟ ಅವಳ ಕಾಲ್ ತಕೊಳಕ್ ನಮ್ಮ ಅಣ್ಣನ ಹೆಂಡತಿ. ಅಲ್ಲ, ಸೀರೆ ಮಾಡಕ ನಾ ಹೋಗೇನಿ, ಈಕೇನಿಲ್ಲ ಅವ್ರ ಅಪ್ಪ ಅವ್ರ ಅವ್ವ ಅವ್ರ ಅಕ್ಕ ತಂಗಿಯಾರನ್ನ ಉಷ್ಟ್ರನ್ನು ಕರ್ಸ್ಯಾಳ ನೋಡು. ಹಾ, ನಾ ಒಬ್ಬಾಕಿ ಹೋಗಿರ್ತೀನಿ, ತಾನ ನಮ್ಮ ಮಂದಿ ಇದ್ದಾರ ಕೂಡಿ ಮಾಡೋದಿರ್ತತಿ. ಈಕೇನಿಲ್ಲ ದೊಡ್ಡ ಜಾತ್ರಿನ ಕೂಡ್ಸ್ಯಾಳ. ಕಂಡಾಬಟ್ಟಿ ಹೆಚ್ಚ ಒಯ್ದೇನೆ ಲಕ್ಷ್ಮಕ್ಕ. ಹಾ, ಇಷ್ಟು ಮಂದಿ ಕೂಡ್ಸ್ಯಾಳ, ಏನ್ ಈಡಕ್ಕತ್ವ ಹೆಚ್ಚ? ನಾನು ಒಂದ್ ಐದಾರು ಮಂದಿದ ಲೆಕ್ಕ ಇಟ್ಕೊಂಡು ಹೋಗೇನಿ, ಈಕೇನಿಲ್ಲ ಒಂದ್ 50 ಮಂದಿನ ಕೂಡ್ಸ್ಯಾಳ. ಏ ಆತ್ ಬಿಡು, ಹೋಲಿ ತರಿಸಿ ಮಾಡ್ಬೇಕಿಲ್ಲ, ಸುಮ್ನೆ ಹೋಗಿದ್ದಿ ಮತ್ತ ಬಿಟ್ಟು ಬಂದೇನ ಏನ್ ಮಾಡಿದೆ? ನಾ ಏನು ತಲೆ ಕೆಡಿಸ್ಕೊಳ್ಳಿಲ್ಲ ನೋಡ್ ಲಕ್ಷ್ಮಕ್ಕ. ಪಾವು ಕಿಲೋ ಕಡ್ಲಿ ಬೇಳೆ ಒಯ್ದೇನಿ, ಪಾವು ಕಿಲೋ ಬೆಲ್ಲ, ಪಾವು ಕಿಲೋ ಮೈದಾ ಹಿಟ್ಟು, ಅರ್ಧ ಕಿಲೋ ಅಕ್ಕಿ ಒಯ್ದೇನಿ. ತುಸು ಆತನ್ವಾ? ಆ ಒಂದೆರಡು ಜೋಳ ಚುಮ್ಮರಿ ಹೆಚ್ಚಾಳ. ಹಾ, ಕೊಟ್ಲ ಅವ್ನ ಹಾಕಿ ಹೋದ್ ಕೂಡ್ಲೆ ಮುಸ್ರಿ ನೀರ್ ನಿಂತದ ಒಂದ್ ಕಪ್ ಚಾ ತಂದು ಕೊಟ್ಲ ಅವ್ರ ತಂಗಿ. ಕುಡೋದ್ ಸುಮ್ಮನೆ ಕುಂತೆ ನಾನು. ಅಯ್ಯ ಮತ್ತ ಚಿಕ್ಕಮ್ಮ, ಇದು ಸಂತಿ ಇನ್ನೊಟ್ಟು ತರಿಸ್ತೀರ್ನ ಹೆಂಗ್ ಮಾಡ್ತೀರ, ಮತ್ತೆ ಮಂದಿ ಭಾಳ ಆಕ್ಕೇವಿ ಅಂದ್ಲ ನನಗ. ನಾ ಅಂತೂ ಮನಿ ಪೂರ್ತಿಗೆ ತಂದೇನಿ. ಹಾ, ನೀ ಹುಯ್ ಅಂತ ಮಂದಿ ಕೂಡಿಸ್ಕೊಂಡ್ ಕುಂತ್ರ ನಾ ಏನ್ ಮಾಡಕ್ ಹೋಗ್ಲಿ? ಏನಾರ ಯಾಕೆ ಮಾಡುವ, ನನ್ನ ಕೈಲಿ ಎಷ್ಟು ನೀಗ್ತದ ಅಷ್ಟ್ ತಂದೇನಿ ಅಂತಂದು ಸುಮ್ಮನೆ ಕುಂತ್ಬಿಟ್ಟೆ. ಅಲ್ಲಲೇ ಪಾರವ್ವ, ಊರಿಂದ ಊರಿಗೆ ಹೋಗಿದಿ. ಹಾ, 1 ಕೆಜಿ ಬ್ಯಾಳಿ, 1 ಕೆಜಿ ಬೆಲ್ಲ, 1 ಕೆಜಿ ಹಿಟ್ಟು, ಒಂದ್ 2 ಕೆಜಿ ಅಕ್ಕಿ ಒಯ್ಬಾರ್ದನ? ಹೋಗಿಂದ ಕೂಡಿದ್ ಮಂದಿ ಆಜು ಬಾಜುನಾರ ಹೆಂಗ್ ಬಿಡ್ತಿದಿ? ಕರ್ಯಾಕ ಬೇಕ. ಮನ್ಯಾಗಿದ್ದ 4-5 ಮಂದಿ ಮಾಡೋದಕ್ಕವನ ಇಂಥವೆಲ್ಲ? ಆರತಿ ಮಾಡಕರ ಬೇಡ ಅನ್ಲೆ ಒಂದ್ 5 ಮಂದಿ. ಹಾ, 1 ಕೆಜಿ ಬ್ಯಾಳಿಗೆ ಲಕ್ಷ್ಮಕ್ಕ? ಹೋಯವ್ವ, ನಾವೇನ್ ಮದ್ವಿ ಮುಂಜಿ ಮಾಡಾಕತ್ತೇವನ ಕೆಜಿ ಗಟ್ಲೆ ಮಾಡಿ ಹಾಕಿ ಮಾಡಾಕ? ಅಲ್ಲ ರೀ, ಮದ್ವಿ ಒಳಗ 1 ಕೆಜಿ ಬ್ಯಾಳಿ ಸಾಲ್ತೈತೇನ್ರಿ? ಈ ಪಾರಂದು ಅಕ್ಕಂದ ತೆಲಿಗ ಬರಬರಿ ಇಲ್ಲ ಅನಸ್ತೈತಿ. ಅಲ್ಲ, ಈ ಪಾರಿ ನಾಳೆ ಎರಡು ಗಂಡ ಮಕ್ಕಳ ಮದ್ವಿ ಹೆಂಗ್ ಮಾಡ್ತೈತೆ ಏನು? ಈ ನಮ್ನಿ ಜಿಬ್ ಹಡ್ರಿ ಇದು. ಇವ 1 ಕೆಜಿ ಬ್ಯಾಳಿ ಹಾಕಿ ಮದ್ವಿ ಮುಂಜಿ ಮಾಡ್ತಾ ಅಂತ ನೋಡ್ವಾ. ಆತ್ ಬಿಡ, ಇದ್ರ ಮನ್ಯಾಗ ಕೂಳ್ ಸಿಕ್ಕಂಗ ಆತು ಮಂದಿಗೆ. ಪಾವು ಕಿಲೋ ಬ್ಯಾಳಿ ಒಯ್ದು ಸೀರಿ ಮಾಡಕ್ಕಿಕ್ಕಿ. ಯವ್ವ, ಎದಕ್ ಒಯ್ಬೇಕ ಯವ್ವ? ಮಾನ ಮರ್ಯಾದಿ ತಕ್ಕೊಳಕ ತಣ್ಣಗ ಅದನ್ನ ಮನ್ಯಾಗ ಇಟ್ಕೊಂಡು ಉಳ್ಳಾಡ್ಬೇಕ. ಅಲ್ಲಲೇ ಪಾರವ, ಮನ್ಯಾಗ ಇದ್ದಿದ್ 4-5 ಮಂದಿಗೆ ಹಿಡ್ಕೊ ನೀನು. ಒಬ್ಬೊಬ್ಬರಿಗೆ ಎರಡೆರಡು ಹೋಳಿಗೆ ಅಂದ್ರೆ 10 ಹೋಳಿಗೆ ಬೇಡ. ಹಾ, ಪಾವು ಕಿಲೋ ಬ್ಯಾಳಿ ಯಾವ ಮೂಲಿಗೆ ಆಕೈತ್ಲೆ ಅದು? ಹಾ, ಏನ ವಿಚಿತ್ರ ಮಾತಾಡ್ತೀವ ಯವ್ವ ಒಮ್ಮೆ ನೀನು. ಅಲ್ಲ ಲಕ್ಷ್ಮಕ್ಕ, ಪಾವು ಕಿಲೋ ಬ್ಯಾಳ್ಯಾಗ 12-13 ಹೋಳಿಗೆ ಅಕ್ಕಾವು. ಆತಿಲ್ಲ ಮತ್ತೆ ಮಧ್ಯಾಹ್ನ ಊಟ ಮತ್ತೇನೈತಿ? ಅಯ್ಯಯ್ಯ, ಮಧ್ಯಾಹ್ನ ಉಂಡಿ ರಾತ್ರಿಗೆ ಬೇಕಲ್ಲ. ಅಯ್ಯಯ್ಯ, ಮಧ್ಯಾಹ್ನನು ನಮ್ದ ಅಡಿಗೆ, ರಾತ್ರಿನೂ ನಮ್ದ ಅಂದ್ರೆ ಮತ್ತೆ ಅವ್ರದ್ದು ಯಾವಾಗ ಉಣ್ಬೇಕು ನಾವ? ಮಧ್ಯಾಹ್ನ ನಮ್ದು ಅಡಿಗೆ ಆಕೈತೆ, ರಾತ್ರಿಗೆ ಮತ್ತೆ ಅವ್ರ ಮನೆ ಅಂತ ಬೇಡ ಉಣ್ಣದ. ನಿಂದು ಒಂದ್ ದೊಡ್ಡ ಕತ್ತಿ ಬಿಡ ನಿಂದು. ಕತಿ ಅಂತಿಕಿ ಕತಿ. ಅಲ್ಲಲೇ ವಸ್ತಿ ಇರ್ತೀಯ, ಮರನೇ ದಿನ ಮುಂಜಾನೆ ನಾಷ್ಟಾಕ ಏನ್ರ ಮಾಡಿ ಕೊಡ್ತಾರಿಲ್ಲ ಅವ್ರು, ಮತ್ತೆ ಅವ್ರ ಮನೆ ತಿಂತೀಯನೇ ಇಲ್ಲ? ಯವ್ವ, ಏನ್ ಮಾಡ್ತಾರ ಬಿಡು ಮರನೇ ದಿನ ನಾಷ್ಟಾಕ. ಅದ ಒಂದು ಡಬ್ರಿ ಉಪ್ಪಿಟ್ಟು ಚೀರಿ ಇಟ್ರೆ ಮತ್ತೇನೈತಿ ಇದನ್ನ ಬಿಟ್ಟು ಮಾಡೋದು? ಅಲ್ಲ ಲಕ್ಷ್ಮಕ್ಕ, ಅಡಿಗೆಗೆ ಇಟ್ಟು ಶಣತನ ಮಾಡ್ಯಾಳಕಿ. ಸೀರೆ ತಂದಿದ್ದು ಕೊಟ್ಟಾಳ ಇಲ್ಲ ಯಾರಿಗ್ ಗೊತ್ತ? ಈಕಿ ಮಾತಾಡೋದ್ ನೋಡಿದ್ರ ನನಗೇನು ಕೊಟ್ಟಿದ್ ಬರಸಿಲ್ಲ. ಹೌದು, ಎರಡ್ ಸೀರೆಗ ಯಾ ಕಲರ್ ಸೀರೆ ಕೊಟ್ಟಿ ಆ ಹುಡುಗಿಗೆ? ಎಲ್ಲಿ ಕೊಡ್ತೀಯ ಲಕ್ಷ್ಮಕ್ಕ? ಪುಣ್ಯಕ್ಕ ಹೋಗೋ ಮುಂದ ಮನ್ಯಾಂದೊಂದು ಎಷ್ಟು 160 ರೂಪಾಯಿ ಪತ್ಲಿತ್ತು, ಅದನ್ನ ಇಟ್ಕೊಂಡು ಹೋಗಂಗ್ ಇಟ್ಕೊಂಡು ಹೋಗಿದ್ದೆ ಚೀಲದಾಗ. ಯಾವಾಗ ನನ್ನ ಕಾಲ್ ತಕ್ಕೊಳಕ್ ತಣ್ಣೀರ್ ಕೊಟ್ರೆ ಅವಾಗ ವಿಚಾರ ಮಾಡಿದೆ ನಾ, ಇವ್ರಿಗೆ ಚಲೋ ಸೀರೆ ಕೊಡಂಗಿಲ್ಲ, ಅದು 160 ರೂಪಾಯಿ ಪತ್ಲಾನ ಕೊಡ್ತೇನೆ ಅಂದೆ. ಏನಿಲ್ಲ, ಚಲೋ ಸೀರೆ ಹೊರಗ ತೆಗಿಲಿಲ್ಲ ನಾನು. 160 ರೂಪಾಯಿ ಪತ್ಲಾ ಕೊಟ್ಟೆ ಸುಮ್ಮನೆ ಬಂದೆ ನೋಡು.
ಹೆಚ್ಚಿನ ಪಾರಿ ಇವ ಇವ ಆಕಿ ಪಾಪ ಮನಿ ಮಠ ಒಯ್ದು ಸೀರೆ ಕೊಟ್ಟಿಲ್ಲ ನೋಡ ಹುಡುಗಿಗೆ, ಪತ್ಲಾ ಕೊಡ್ತಂತ ನೋಡೋ ಯವ್ವ. ಇದಕ್ಕ ಮಾನ ಮರ್ಯಾದೆ ಎಲ್ಲಿಟ್ಟಿದ್ದಿತ್ತಿದ ಆದ್ ನೋಡ ಯವ್ವ. ಇವ್ರ ಅಣ್ಣನ ಹೆಂಡತಿ ಎಂತದೈತಿ, ಇದಕ್ಕ ಒಂದ್ ಚರ್ಗಿ ಬಿಸಿನೀರ್ ಬಡ್ದಿದ್ಲಂದ್ರ ಕಾಲ್ ತಕ್ಕೊಳಕ 750 ರೂಪಾಯಿ ಸೀರೆ ಕೊಡ್ತಿದ್ಲ. ಹಾ, ಅದ್ರದ್ದು ಎಷ್ಟ್ ಕೆಟ್ಟ ಟೈಮ್ ಐತ್ ನೋಡು. ಅಲ್ಲಲ್ಲಿ ಆ ಹುಡುಗಿಗೆ ಅಂತೇಳಿ ಸೀರೆ ತಗೊಂಡಿ ಅದನ್ನ ಕೊಟ್ಟು ಬರ್ಬಾರ್ದನ ಹೊಳ್ಳಿ ಇಟ್ಕೊಂಡ್ ಬಂದಿಯಲ್ಲ, ಎಂತಕ್ಕೆದಿ ನೀನು? ಅಯ್ಯ ಲಕ್ಷ್ಮಕ್ಕ, ಸುಮ್ ಕುಂದ್ರು. ಹೋದ್ ಕೂಡ್ಲೆ ತಣ್ಣೀರ್ ಕೊಟ್ಟ ಕೈಕಾಲ್ ಮುಖ ತಕ್ಕೊಳಕ. ಹಾ, ಚಾದಾಗ ಮಂಡಕ್ ಹೆಚ್ಚಾಳ ಬಿಕ್ ಹೆತ್ತೈತನ ಇವ್ರಿಗೆ. ಒಂದೆರಡು ಮಿರ್ಚಿ ಬಜ್ಜಿ ಮಾಡ್ಬೇಕಿಲ್ಲ ತಿನ್ನಾಕ ಚಾದಾಗ? ಎಣ್ಣೆ ರೇಟ್ ಏರ್ದಾಗಿಂದ ಬಜ್ಜಿನ ಮಾಡಿಲ್ ಮನ್ಯಾಗ. ಹಾ, ತಿನ್ನಂಗ ಆಗೈತಿ, ತಿಳ್ಕೊಳಕ್ ಬರೋದಿಲ್ಲನವ. ಆಮೇಲೆ ಮರನೇ ದಿನ ಅದನ್ನ ಉಪ್ಪಿಟ್ಟು ತಿರ್ವ್ಯಾಳ ನಾಷ್ಟಾಕ. ಹಾ, ಅದನ್ನ ಇಡ್ಲಿ ಪಡ್ಡು ದಾಸಿ ಏನಾರ ಮಾಡ್ಬೇಕಿಲ್ಲ ಹಂಗಾರ ನಮ್ ಚಿಗೋ ಬಂದ ಅಂತ ಹೇಳಿ. ಏನಿಲ್ಲ, ನಂದ ಸಂತ್ಯಾಗ ಅಡಿಗೆ ಮಾಡಿ ಅದನ್ನ ಉಂಡು ಸುಮ್ಮನೆ ಕುಂತ್ರ. ಬಾರಿ ಜಗ್ಗ ಸಂತಿ ಒಯ್ದಿ ಬಿಡು ಉಂಡು ಕುಂದ್ರಾಕ ಅವ್ರು. ಅವ್ ಏನ್ರ ಯಾಕೆ ಮಾಡಿ ಹಾಗುಂಡಿ ಬೀಳುವಲ್ರಕ್ಕ? ನಿನ್ನ ಪದ್ಧತಿ ನೀ ಯಾಕೆ ಮಾಡಿ ಬಂದಿಲ್ಲ? ಹೋಗಿ ಚಂದಾಗಿ ಸಂತಿ ತಗೊಂಡ. ಹಾ, ಮಾತ್ ಅನಗಾಲ ಉಳಿಯಂಗಿಲ್ಲ ಅನ್ಲಿ. ಹೊಳ್ಳಿ ಬರ ಮುಂದ ಅಡಿಗೆ ಮಾಡಿ ಕಟ್ಲೇ ಇಲ್ಲ ಚಂದಗೆ. ಬರೇ ಒಟ್ಟು ಚಟ್ನಿ ಅನ್ನ 1 ಕೆಜಿ ಜಿಲೇಬಿ ತಂದು ಕೊಟ್ರು. ಹಾ, ಪದ್ಧತಿ ಏನವ ಇವ್ರದ್ದು? ಅಲ್ಲ, ತಾ ನೋಡಿದ್ರ ಚೋಟ್ಗೈ ಚೆನ್ನವನಂಗ ಪಾವ್ ಪಾವ್ ಕಿಲೋ ಸಂತಿ ಒಯ್ದಾಳ. ಹಾ, ಒಳ್ಳೆ ಬರ ಮುಂದ್ ಪಾಪವು ಒಗ್ಗರಣೆಯನ್ನ ಜಿಲೇಬಿ ಚಟ್ನಿ ಮಾಡಿ ಕಟ್ಟ್ಯಾವು. ಮತ್ತ ಅಲ್ಲನ ಈಕಿಗೆ ನನ್ನಂತಕ್ಕೆ ಆಗಿದ್ರಿಕಿನ ಹಂಗ ಬರೇ ಕೈ ಚೀಲ ಕೊಟ್ಟು ಕಳಿಸ್ತಿದ್ದೆ. ಪುಣ್ಯ ಅವ್ರ ಪಾಪ ಇಷ್ಟ್ ಮಾಡಿ ಕಟ್ ಕಳ್ಸ್ಯಾರ. ಅದ ಅಂತನ್ಲ ರೇಣಿ, ಈಕೇನ್ ಹಗರಿಲ್ವಾ ಈಕಿ ಪಾರಿ? ಅಲ್ಲ, ಮತ್ತೆ ಕಟ್ಟ್ಯಾರಲ್ಲ ಅನ್ನ ಜಿಲೇಬಿ ಎಲ್ಲ ಕಟ್ ಕಳ್ಸ್ಯಾರ. ವಿಚಿತ್ರದಾರವ ಇವರು ಒಬ್ರು ಪಾರಕರ್. ಸಂತಿ ಮತ್ತ ಸಲಪ್ ಸಲಪ್ ತಗೊಂಡ್ ಹೋಗಿ ಅವ್ರಗ ಪಾಪ ಊಟಕ್ಕ ಸಾತೇತಿ ಇಲ್ಲ ಮೊದ್ಲ, ಮತ್ತ ಅವ್ರೇನೋ ಕಟ್ಟಿ ಕಳಿಸ್ಬೇಕಂತ. ಏನು ವಿಚಿತ್ರ ಅದಾರ ಇವ್ರು ಪಾರಂದ ಅಕ್ಕ. ಅಲ್ಲಲೇ, ಅನ್ನ ಜಿಲೇಬಿ ಚಟ್ನಿ ಕಟ್ಟ್ಯಾರಲ್ಲ ಬಂದಿಂದ ಉಣ್ಣಾಕ, ಮತ್ತೇನ್ಲೆ ನಿಂದಿನ? ಅಲ್ಲ ಲಕ್ಷ್ಮಕ್ಕ, ಅನ್ನ ಹೊಡೆ ತುಂಬ್ತತನು ಆ ಮಧ್ಯಾಹ್ನ ಬಂದು ಉಣ್ಣಾಕ? ಹಾ, ಹಸ್ಕೊಂಡ್ ಬಂದಿರ್ತೀವಿ. ಆಮೇಲೆ ನಮಗೂ ಬಂದ್ ಕೂಡಲೇ ರೊಟ್ಟಿ ಮಾಡೋದಾಗೋದಿಲ್ವಾ? ಇಡೀ ದಿನ ಬ್ಯಾಸರದಂಗ ಆಗಿರ್ತೈತಿ ಬಸ್ನ್ಯಾಗ ಬಂದ್. ಅದನ್ನ ಒಂದ್ 20-30 ರೊಟ್ಟಿ ಮಾಡಿ, ಕಾಳಿನ ಪಲ್ಯ, ಒಟ್ಟು ಹಿಟ್ಟಿನ ಪಲ್ಯ, ಎಣಗಾಯಿ, ಹಾ, ಚಂದಿಗೆ ಮಾಡಿ ಅಡಿಗೆ ಕಟ್ಟಬೇಕಿಲ್ಲ ನನಗೆ. ಈಕಿಗೆ ಕಟ್ಕೊಂಡು ಹೋಗಾಕ ಪದ್ಧತಿ ಇರುದಿಲ್ಲ, ಅಲ್ಲಿಂದ ಕಟ್ಕೊಂಡ್ ಬರಾಕ ಎಲ್ಲ ಬೇಕು. ಸರು ಹನ್ನೊಂದು ಬೇಷೈತಿಕಿದ್ ಲೆಕ್ಕ. ಹೋಲ್ ಬಿಡು, ಹೋಗಿ ಮಾಡಿದಿ. ಸೀರೆ ಒಂದ್ ಹೆಂಗ್ ಮಾಡಿ ಯವ್ವ, ಚಲೋ ಕೊಟ್ಟು ಬಿಡ್ಬೇಕಿಲ್ಲ? ಏನ ಒಮ್ಮೆ ಇರ್ತೈತ್ ಟೈಮ್ ಮಾಡೋದು. ಯವ್ವ ಲಕ್ಷ್ಮಕ್ಕ, ಇದೊಮ್ಮೆ ದೊಡ್ಡ ಮನಸ್ಸು ಮಾಡಿ ಮಾಡಿ ಬಂದೇನವ. ಇನ್ ಮುಂದೆ ಏನಾರ ಯಾಕೆ ಬರ್ಲಿ, ನಮ್ಮ ಮನೆ ಪದ್ಧತಿ ಇಲ್ಲ ಅಂತ ಹೇಳಿ ಸುಮ್ ಕುಂತ ಬಿಡ್ತಾನೆ. ತುಸುಕರ್ ಚೆನ್ನ ಲಕ್ಷ್ಮಕ್ಕ. ಹಾ, ಸೀರೆ 150 ರೂಪಾಯಿ ಸೀರೆ ಆತ. ಹಾ, ಹೆಚ್ಚಾನ ಒಂದ್ 100 ರೂಪಾಯಿ ಹೆಚ್ಚಾಗೈತಿ. ಏನಿಲ್ಲ ಅಂದ್ರು 250 ರೂಪಾಯಿ. ಹೂವು ಗಿವು ಅಂದ್ರ 300 ರೂಪಾಯಿ ಖರ್ಚಾಗೈತಿ ಲಕ್ಷ್ಮಕ್ಕ. 300 ರೂಪಾಯಿ ಖರ್ಚು ಮಾಡಿ ಹೋಗಿದ್ದಕ್ಕೂ ಚಂದಾಗಿ ಅಡಿಗೆ ಕಟ್ಟಿಲ್ಲ. ಹೋಗ ಯವ್ವ ಹೋಗು. ಹೋಲ್ ಬಿಡು ಪರವ, ಬಾಳ ಖರ್ಚು ಮಾಡಿದಿ, ಎದಕ್ ಮರ ಮರ ಅಂತಿ ಖಾಲಿ? ಹೂನ ಲಕ್ಷ್ಮಕ್ಕ, 300 ರೂಪಾಯಿ ಖರ್ಚು ಮಾಡಿದ್ದು ರಾತ್ರಿ ನೆನಪಾದ್ರ ನಿದ್ದೆ ಹತ್ತವಲ್ದು. 300 ರೂಪಾಯಿ ಖರ್ಚು ಮಾಡಿ ಈ ನಮನಿ ಮನ್ಸಿಗೆ ಹಚ್ಕೊಂಡಾಳ ಈಕಿ. ನಮ್ಮಂಗ 3-4 ಸಾವಿರ ಖರ್ಚು ಮಾಡಿದ್ಲಂದ್ರ ನೆಲನ ಕಟ್ತಿದ್ಲ ಲಕ್ಷ್ಮಕ್ಕ ಈಕಿ. ಹ್ಞೂ ರೇಣಿ, ನಮ್ಮ ಮನ್ಯಾನವ 2000 ಕೊಟ್ಟಿದ್ನ, ನನ್ನ ಕಡೆದು 2-2.5 ಸಾವಿರ ರೂಪಾಯಿ ಹೋಗ್ಯಾವು. ಮತ್ತು ಎಲ್ಲ ಒಂದೊಂದು ಕೆಜಿ ಒಯ್ದಿದ್ನಿ ಬಿಡು. ಮತ್ತು ಒಂದು ಹೂವಿನ ದಂಡಿ ಕಟ್ಟಿಸ್ಕೊಂಡು ಹೋಗಿದ್ದೆ. ಮತ್ತು ನನ್ನಂತೆಲ್ಲಿ ದುಡ್ದಿದ್ ರೊಕ್ಕ ಬೇರೆ ಇದ್ವು. ಒಂದು ಜೊತೆ ಕಾಲನ್ ಚೈನಾ ತೊಗೊಂಡು ಹೋಗೇನಿ ಗೊತ್ತಿಲ್ದಂಗ ಅವಂಗ. ಮತ್ತು ಒಮ್ಮೆ ಇರ್ತೈತಿವ, ಮಾಡ್ಕೊಂಡ್ ಬರ್ಬೇಕು ಚಂದಾಗೆ. ಏನು ಯಾರಿಗಾರ ಮಾಡ್ತೀವನ ತವ್ರ ಮನೆಗೆ?
ಹ್ಞೂ ಲಕ್ಷ್ಮಕ್ಕ, ನಮ್ಮ ಅಣ್ಣನ ಮಗಳು 2 ವರ್ಷದ್ದೈತೆ. ಬಡ ಬಡ ಆಕಿಗೆ ನಡಕ್ ಹಾಕವು ಇಂಥವು ಬಂದವಲ್ಲಿವ ಬೆಳ್ಳಿ ನಡಪಟ್ಟಿ, ಅದನ್ನ ಒಯ್ದು ಬಿಟ್ಟಿದ್ದೆ ನಾನು. ಮತ್ತು ಚೈನ್ ಅಂತೂ ಅವರಪ್ಪ ಏನೋ ತಂದಿದ್ನಂತ ಫೋನ್ ಹಚ್ಚಿ ಕೇಳಿದೆ. ಬ್ಯಾಡ್ರಿ ಚಿಕ್ಕಮ್ಮರ ಹೊಸವದಾವು ತಂದಿದ್ವು ಅಂದ್ಲಾಕಿ ಬಡ ಬಡ ನಡಪಟ್ಟಿ ಹಾಕೋದು ಒಯ್ದು ಬಿಟ್ಟಿದ್ದೆ. ಎಂಥ ಚಂದಾಗಿತ್ತ ಲಕ್ಷ್ಮಕ್ಕ, ಎಷ್ಟು ಜೀವ ಅಷ್ಟು ಹರಸ್ ಬಂತು ನೋಡುವ ನನಗೆ ಹುಡುಗಿಗೆ ಆರತಿ ಮಾಡೋ ಮುಂದೆ. ಹ್ಞೂ ರೀ ಲಕ್ಷ್ಮಕ್ಕರ, ನಿಮ್ಮ ಕೂಡ ಸೀರೆ ತೊಗೊಂಡಿರ ಮತ್ತೆ ಯಾಕ ಮತ್ತೆ ಒಂದು ಲಂಗ ಜಂಪರ್ ಸೆಟ್ ತೊಗೊಂಡು ಹೋಗಿದ್ದಾರೆ ಹೋಗಬೇಕಾರ. ಮತ್ತೆ 13 ಹಣ್ಣಿನ ಹಣಿಗಿ, ಅಡಿಕೆ, ಎಲಿ, ಮತ್ತು ಅವ್ರು ತಿನ್ನಕ್ಕೆ ಪಳಾರ ಎಲ್ಲ ತೊಗೊಂಡು ಹೋಗಿ ಇನ್ನೇನು ಚಂದ ಮಾಡಿದ್ರಿ. ಎಲ್ಲಾರನ್ನು ಕರೆದು ಆರತಿ ಮಾಡಿ ಹಾಡು ಹಾಡಿದ್ರು, ಎಂಥ ಚಂದ ಒಡಪು ಹೇಳಿದ್ರು, ಚಂದ ಮಾಡಿದ್ರಿಪ್ಪ ಫಂಕ್ಷನ್, ಭಾಳ ಖುಷಿ ಆತು. ನಾನು ಒಂದು ಜರ್ದೋಸಿ ಇತ್ರಿ, ಫುಲ್ ಭಾಳ ಗ್ರ್ಯಾಂಡ್ ಇತ್ತು ಅರೆ ಅಂಗಿ. ಮತ್ತು 1200 ರೂಪಾಯಿ ಬಿತ್ತು. ಮತ್ತು ಅನಾರ್ಕಲಿ ಸೂಟ್ಗೆ ತೊಗೊಂಡು ಹೋದೆ, ಮತ್ತು ಸಮಾಧಾನ ಆಗಿಲ್ಲ. ಮತ್ತೊಂದು ಸ್ವಲ್ಪ ಕೇಕ್ ಪಪ್ಸ್ ಎಲ್ಲ ತಿನ್ನೋಕೆ ಹುಡುಗರ್ಗೆ ತೊಗೊಂಡು ಹೋಗಿ ಮತ್ತು ಮಾಡಿದ್ದು. ಮತ್ತು ನಮ್ಮ ಅವ್ವಾಗ ನಮ್ಮ ಅತ್ತಿಗೆಗೆ ಭಾಳ ಖುಷಿ ಆತು. ಮತ್ತು ಮರನೇ ದಿನಾಗ ಮತ್ತು ಚಿಕನ್ ಅಡ್ಗೆ ಮಾಡಿಸಿದ್ರು. ಮತ್ತು ಮನ್ಯಾಗ ಎಲ್ಲರೂ ಚಂದಾಗಿ ಊಟ ಮಾಡಿ ಮತ್ತು 4 ಬಸ್ಸಿಗೆ ಬಂದೇನೆ ನಾ ಊರಿಗೆ. ಏನ್ ತವ್ರ ಮನೆ ಸೀರೆ ಉಕ್ಕಾಕತ್ತ ತನ್ನರಂಗ ನೋಡಿ ಇವ್ರದ್ದು ಹರ್ಷನ ಇದ್ದಿದ್ದ ಕೈಯಾಗಿನ ಕಳ್ಕೊಂಡ ನಿಮ್ಮ ನಿಮ್ಮ ಹುಚ್ಚು ಬಾಯಾಗ ಹುಳಿ ಹಿಂಡ್ಲಿ ಉಕ್ಕ ದುಡ್ದಿದ್ ರೊಕ್ಕ ಇಟ್ಕೊಂಡು ಕುಂದ್ರೋದ್ ಬಿಟ್ಟು ಹೋಗಿ ಹಾಳು ಮಾಡಿ ಬಂದಾವು. ಲಕ್ಷ್ಮಕ್ಕ, ನೀವ್ ಏನೇನ್ ಮಾಡಿದ್ರಿ ಅಡಿಗೆ? ನಾವಲ್ಲ ರೇಣಿ, ನಾನು 1 ಕೆಜಿ ಕಡ್ಲಿ ಬೇಳೆ ಒಯ್ದಿದ್ನೆ. ಮತ್ತು ನಮ್ಮ ಅತ್ತಿಗೆ ಒಂದು ಅರ್ಧ ಕೆಜಿ ಇದ್ವಂತ ಮನ್ಯಾನ ಹಾಕಂಗೆ ಹಾಕ್ಬಿಡನ್ರಿ ಚಿಕ್ಕಮ್ಮರ, ಹೂಣು ಉಳಿತಂದ್ರೆ ಒಟ್ಟು ಒಯ್ಯಿ ಅಂತ್ರಿ ಅಂತಂದ್ಲು. ಹಾಕಿದ್ವಿ. ಮತ್ತು ಒಂದು 5 ಹೋಳ್ಗೆ ಮಾಡಿದ್ವಿ ನಿಮಕ್ಕ. ಮತ್ತು ಹಿಂದಾಗಡೆ ಓಟು ಕರಿಗಡಬು ಮಾಡಿದ್ವಿ. ನೀಡಾಕು ಗಾಮಕತೆ ಇನ್ನು ಕರಿಗಡಬು ಶಿಮಿ ಅಕ್ಕವು ಉಣ್ಣಾಕು ಬೇಷಕ್ಕೆ ಚಿಕ್ಕಮ್ಮ, ಮತ್ತು ಮಂದಿ ಕರಿತೀವಿ, ಹೋಳ್ಗೆ ಸಂತಿನ ಬೇಡ ಅಂದು ಬಡ ಬಡ ಓಟು ಕಡುಬು ಮಾಡಿದ್ವಿ. 2 ಕಬ್ಬಣ ಬುಟ್ಟಿ ಕಡುಬಾದವು, ಅಕ್ಕಿ ಹುಗ್ಗಿ, ಕೋಸಂಬರಿ ಮತ್ತು ಶಾಂಡ್ಗಿ ರೊಟ್ಟಿ ಮಾಡಿದ್ವಿ. ನಾನು ಒಂದು 60 ರೊಟ್ಟಿ ಮಾಡ್ಕೊಂಡು ಹೋಗಿದ್ದೆ, ಎಳ್ಳು ಹಚ್ಚಿ ಶಕ್ಕೆನು. ಮತ್ತು 2 ಕೆಜಿ ಚಪಾತಿ ಹಿಟ್ಟಿಂದ ಚಪಾತಿ ಮಾಡಿದ್ವಿ. ಮತ್ತು ಮಡಕಿ ಕಾಳು, ಉದುರು ಬ್ಯಾಳಿ, ಮತ್ತು ಹಿಟ್ಟಿನ ಪಲ್ಯವು, ಕೋಸಂಬರಿ, ಮತ್ತು ಅನ್ನ ಕಟ್ಟಿನ ಸಾರು ಮಾಡಿದ್ವಿ. ಮತ್ತೊಂದು ಗುಂಡಿ ಮಜ್ಜಿಗೆ ಮಾಡಿಟ್ಟಿದ್ವಿ, ಮಸಾಲೆ ಮಜ್ಜಿಗೆ. ಅಂದಾಗರ ಹಾಕೊಂಡು ಉಣ್ವಲ್ರಕ, ಕುಡಿದ್ರ ಕುಡಿವಲ್ರಕ ಅಂತ ಹೇಳಿ ಇಷ್ಟೆಲ್ಲ ಮಾಡಿದ್ವಿ ನೋಡಿ ಅಡುಗೆ. ರಾತ್ರಿ ಇದು ಬಿಟ್ಲೆ ರೇಣಿ, ಮಧ್ಯಾಹ್ನಕ್ಕೆ 75 ಮಂದಿ ಉಂಡೇವಿ. ಮತ್ತು ರಾತ್ರಿ ಮನ್ಯಾನರು ಉಷ್ಟ್ರು ಕೂಡಿ ಅಂದ್ರೆ 30 ಮಂದಿ ಆಗಿತ್ತು ನೋಡು. ಅಷ್ಟ ಅಂದ್ರು ಲಕ್ಷ್ಮಕ್ಕ, 100 ಮಂದಿ ಲೆಕ್ಕಾತ. ಚಂದ ಮಾಡಿ ಬಿಡ ಅಂದ್ರು. ನಮ್ಮ ಅಣ್ಣನ ಹೆಂಡತಿ ಅತ್ತಂಗ್ಯಾರ ಉಷ್ಟ್ರು ಬಂದಿದ್ರಲೇ ರೇಣಿ. ನಾವ್ ಒಲಿ ಮುಂದೆ ಇಬ್ರು ಮಾಡಿದ್ ಒಂದ ನೋಡು. ಏನ ನೀಡೋದು ಮಾಡೋದು ಎಲ್ಲ ತೊಳೆಯೋದು ತಿಕ್ಕೋದು ಒಗಾತಿ ಮಾಡೋದು ಪ್ರತಿ ಒಂದು ಮಾಡಿದ್ರು. ಆ ಸುಳ್ಳ ಯಾಕೆ ಅನ್ಬೇಕು, ಎಲ್ಲ ಹೊಕ್ಕೊಂಡು ಮಾಡಿದ್ರು ನೋಡು. ಮುಂಜಾನೆ ರೇಣಿ ವಡಿ ಚುಮ್ಮರಿ ಹಚ್ಚಿದ್ರು. ಮತ್ತು ಒಬ್ಬಾಕಿ ಒಂದು ಒತ್ತಟೆ 20 ರೊಟ್ಟಿ ಮಾಡಿದ್ಲು, ಒಬ್ಬಾಕಿ 20 ಚಪಾತಿ ಮಾಡಿದ್ಲು. ಉದುರು ಬ್ಯಾಳಿ ಮತ್ತು ಹಿಟ್ಟಿನ ಪಲ್ಯವು ಮತ್ತು ಮೊಸರು ಬುತ್ತಿ ಮಾಡಿ ಕಟ್ಟಿದ್ರು. ನಮ್ಮ ಅಣ್ಣ ಹೋಗಿ ಒಂದು ಅರ್ಧ ಕೆಜಿ ಮೋತಿಚೂರು ಉಂಡಿ, ಅರ್ಧ ಕೆಜಿ ಜಿಲೇಬಿ ತಗೊಂಬಂದ. ಮತ್ತ ಬರ ಮುಂದೆ ಕೈಯಾಗ ಕುಂಕುಮ ಹಚ್ಚಿ 500 ರೂಪಾಯಿ ಕೊಟ್ರ, ಏನ್ರ ತಗೊಂಡೋಗ ಅಂತ ಹೇಳಿ. ಅವ್ರು ಕೊಟ್ರ ಅಂತ ಹೇಳಕತ್ತಿಲ್ಲ, ಅವ್ರು ಕೊಡ್ಲಿ ಬಿಡ್ಲಿ, ಇವತ್ತು ನಮ್ಮ ಮಾಡೋದೈತೆ ಧರ್ಮ ಮಾಡಿವಂದ್ರೆ ಮುಗೀತ್ವಾ ಮನಸ್ಸು ತುಂಬಿ ನೋಡ. ಮತ್ತೆ ಎಲ್ಲ ಮಾಡ್ಯಾರ ಪಾಪ ನೋಡ, ಅಡಿಗೆನೂ ಮಾಡಿ ಕಟ್ಟ್ಯಾರ.
ಚಂದಾಗೈತಿ ಬಿಡ ಎಲ್ಲ, ಸಾಕು. ಹೆಚ್ಚಿಂದ ಎದಕ್ ಬೇಕಾಗೈತಿ? ಯವ್ವ, ಈಕಿ ಪಾರವ್ನಂಗ ಯವ್ವ ಎಲ್ಲ ಹಗ್ಗಾಗಿ ಇದ್ದಿದ್ದೊಟ್ಟು ಮಾನ ಮರ್ಯಾದೆ ಕಳ್ಕೊಂಡು ಬರಾಕ್ ಹೋಗುನು. ಹಾ, ಏನೈತಿ ಯವ್ವ? ತವ್ರ ಮನೆ ಅನ್ಸ್ಕೊಂಡೈತ್ರೇಣಿ. ಏನ ನಾ 4-5 ಸಾವಿರ ಖರ್ಚು ಮಾಡಿರ್ಬೇಕು. ಅವ್ರು ಬರ ಮುಂದೆ 500 ರೂಪಾಯಿ ಕೈಯಾಗ ಕೊಟ್ರಲ್ಲ, ಎಷ್ಟು ಮನಸ್ಸು ತುಂಬಿ ಬರ್ಬೇಕು ನನಗೆ. ಹಾ, ಅದಕ್ಕೆ ಅನ್ನೋದು ಮತ್ತೆ ತವ್ರ ಮನ್ಯಾಗ ಇವತ್ತು ನೂಲು ಎಳಿ ಕೊಟ್ರಂದ್ರ ಅದು ದೊಡ್ಡದಿರ್ತೈತಿ ಮನ್ಸಿಗೆ. ಚಂದ ಆತ ಎಲ್ಲ. ಇನ್ನು ಸಂಕ್ರಮಣ ಒಂದು ಕುಣಿತೈತೆ ಯವ್ವ. ಎಲ್ಲರೂ ಊಟಕ್ಕೆ ಹೋಗೋಣ, ಅಡಿಗೆ ಕಟ್ಕೊಂಡು. ಸಾಕಾಗೈತೆ ಮನ್ಯಾಗ ಮಾಡಿ ಉಂಡು ಉಂಡು ಉಂಡು. ಹ್ಞೂ ಲೇರೇಣಿ, ಯಾತ್ರ ದೇವಸ್ಥಾನ ಇದ್ದಲ್ಲಿ ಹರಿತಿರ್ತೈತಲ್ಲ ನೀರು, ಅಂತಲ್ಲಿ ಹೋಗಿ ಹರೆ ನೀರ ಜಳಕ ಮಾಡಿ ದೇವ್ರ ದರ್ಶನ ಮಾಡಿ ಉಂಡು ಚಂದಾಗಿ ಬರೋಣವ ಯವ್ವ. ಒಂದು ಗಾಡಿ ಮಾಡ್ಕೊಂಡು ತಲೆ ಮೇಲೆ ಹಂಚುಗಳು ಎಷ್ಟು ಖರ್ಚು ಬರ್ತೈತೆ ಬರವಲ್ದಕ್ಕ. ಹೂನ ಲಕ್ಷ್ಮಕ್ಕ, ಬಡ ಬಡ ಏಟ್ ಮಂದಿ ಅಕ್ಕಾರ ನೋಡೋಣ, ಅಷ್ಟು ಮಂದಿ ಹಿಡಿಯೋದು ಒಂದು ಗಾಡಿ ಮಾಡ್ಕೊಂಡು ಹೋಗೋಣವ ಯವ್ವ. ಹಂಗಾರ ಲಕ್ಷ್ಮಕ್ಕರ, ನಾನು ಎರಡು ಸೀಟ್ ಹಿಡಿದು ಬಿಡ್ರಿ. ನಾನು ಎರಡು ಮಕ್ಕಳಿಗೆ ಒಂದು, ಸಣ್ಣವದಾವ ಅವೇನು, ನನಗೊಂದು. ಲಕ್ಷ್ಮಕ್ಕ, ನಮ್ದು ಐದು ಸೀಟ್ಗೆ ಹಿಡೀರಿ. ಲಕ್ಷ್ಮಕ್ಕ, ನಂದು ಒಂದ ಹಿಡಿವ. ನನ್ನ ಗಂಡ ಚಿತ್ತಿ ಮಳಿ ಇದ್ದಂಗದ, ಬರ್ತಾನ ಇಲ್ಲ ಕೇಳಿ ಹೇಳ್ತಾನೆ. ಸುಳ್ಳ ಎರಡು ಮಂದಿ ಇದಂದ್ರ ತ್ರಾಸ ಆಕೇತ್ವಾ ರೊಕ್ಕದ್ದು, ಒಂದ ಹಿಡಿದು ಬಿಡು. ಹ್ಞೂ, ತ್ರಾಸ ಆಕೇತಿ ಈಕಿಗೆ. ತಾ ಮನ್ಯಾಗಿದ್ದ ಗಂಡನ್ ಕಳಿಸ್ತಾನ. ಹಾ, ಇದ್ರದ್ದೇನ್ ಹೇಳಿ. ಹಾ, ಜಿಬ್ಬು ಮೂಳಿ. ಯಾರ್ಯಾರು ಬರ್ತಾರ ನೋಡು. ಜನವರಿ 14ಕ್ಕ ಹೋಗಿ ಬಂದ್ಬಿಡೋಣ. ಆತ್ ತಗೋ ಲಕ್ಷ್ಮಕ್ಕ, ಹೋಗಿ ಬರೋಣ. ತಡ್ರಿ, ನೀವೆಲ್ಲರೂ ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ. ಹಂಗ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ಈ ವಿಡಿಯೋದ ಬಗ್ಗೆ ಒಂದು ಕಮೆಂಟ್ ಮಾಡ್ರಿ. ಯಾರು ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತೀರಿ, ಪ್ಲೀಸ್ ನಮ್ಮ ಈ ಹಳ್ಳಿ ಕಿಡ್ಡಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವೀಕ್ಷಕರೇ, ನೀವೆಲ್ಲ ಇಲ್ಲಿವರೆಗೂ ಯಾರ್ಯಾರು ಕಮೆಂಟ್ ಮಾಡಿರಿ ಅವರಿಗೆಲ್ಲ ನನ್ನ ತುಂಬು ಹೃದಯದ ಧನ್ಯವಾದಗಳು. ನಿಮ್ಮೆಲ್ಲರ ಪ್ರೋತ್ಸಾಹ ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗೆ ಇರಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನೆ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.